ತಂಡದವ್ರನ್ನ ಭೇಟಿ ಅದು ಇಲ್ಲಿ ಒಳ್ಳೇದಾಗುತ್ತೆ ಇವಾಗ ಒಂದು ಟೈಮು ಇನ್ನೂ ಆಗ್ಬಿಟ್ಟಿದೆ ಅನ್ಎಕ್ಸ್ಪೆಕ್ಟೆಡು ಆಮೇಲೆ ಯಾವ ರೀತಿ ಇನ್ನು ಯಾರು ಅವರೇ ಅವರೇನು ಗೊತ್ತಾಯ್ತಾ ಇಲ್ಲ ಒಳ್ಳೇದಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ ಅಷ್ಟೇ ಏನೋ ಕಷ್ಟ ಸುಖ ಮಾತಾಡ್ತೀವಿ ನಾವು ಒಂದೆರಡು ಒಂಬೈನೂರು ಪಾಪ ಬೇರೆ ಥರ ತಿಳ್ಕೋತೀವಿ ಜನರಿಗೆ ಈಗ ಸದ್ಯಕ್ಕೆ ಕೇಳೋದು ಬೇಡ ಇನ್ನ ಸ್ವಲ್ಪ ದಿನ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ಇದ್ದೇ ಇರ್ತಾರಲ್ವಾ ಮಾಡಿಲ್ಲದ್ರೆ ತಪ್ಪಿಗೆ ಶಿಕ್ಷೆ ಆಗೋದು ಇದು ಈ ಥರ ಆಗಿದೆ ಅಂತ ಸ್ವಲ್ಪ ನೋವಲ್ಲಿ ಇರ್ತಾರೆ ಅಪ್ಪ ಬೇರೆ ಏನಿಲ್ಲ ಇರಲಿ ಅವ್ರಿಗೆ ಸ್ವಲ್ಪ ನೋವಲಿ ತಪ್ಪು ಮಾಡಿಲ್ಲ ನಮ್ಮೊಂದು ಹೇಳ್ತಾರಾ ನಾವು ತಿಳ್ಕೊಬೇಕು ಅವ್ರಿಗೆ ಕೆಲವು ಮಾತಾಡಿ ಮಾತಾಡ್ಬೇಕಾದ್ರೆ ಅರ್ಥ ಆಗುತ್ತೆ ಯಾವುದಿಲ್ಲ ಯಾರು ಸುಳ್ಳು ಮಾಹಿತಿ ಕೊಟ್ಟವ್ರು ಇಲ್ಲ ಇದ್ದಾರೆ ಆಗುತ್ತೆ ತೊಂದರೆ ಇಲ್ಲ ಸ್ವಲ್ಪ ಅವ್ರಿಗೂ ಡಿಸ್ಟರ್ಬ್ ಮಾಡೋದು ಬೇಡ ಜಾಸ್ತಿ ಯಾರು ಯಾರು ಬರೋದು ಎಣ್ಣೆ ಸಿಟಿ ತಾವು ಹೇಳದ್ಮೇಲೆ ನೋಡ್ಬೇಕು ಮಳೆ ಬರ್ತಾ ಇದ್ದಕ್ಕೋಸ್ಕರ ಒಳ್ಳೇದಾಗುತ್ತೆ ಏನು ಅಂದರೆ ಇದು ಇದು ಹೇಳ ಕೆಲವರೆಲ್ಲ ಹೇಳೋಕ್ಕಾಗಲ್ಲ ಆಮೇಲೆ ಅವರು ನಿಜವಾಗ್ಲೂ ಅದು ಆಗಿಲ್ಲ

ಇದೇ ಇದ್ದೇ ಇರ್ತದಲ್ಲ ನೋವು ಇರ್ತದಲ್ಲ ನೀವು ಒಂದೇ ನಿಮಿಷದಲ್ಲಿ ಮಾತಾಡಿರದೇನು ಆಮೇಲೆ ನಾಳೆ ಸುಮಾರು ಬೇರೆ ಕೈದಿಗಳು ಬಿಡುಗಡೆ ಅದ್ರ ಬಗ್ಗೆ ಡಿಸ್ಕಶನ್ ಮಾತಾಡಿಕೊಂಡು ಅಲ್ಲ ಆ ಆತರ ನಾಳೆ ಹೋಮ್ ಮಿನಿಸ್ಟರ್ ಕಾರ್ಯಕ್ರಮ ಇದೆ ಅದ್ರ ಬಗ್ಗೆ ಕಾರ್ಯಕ್ರಮದ ಬಗ್ಗೆ ಅದೇ ಸರ್ ಬೇಲಿ ವಿಚಾರ ಇನ್ನು ಅದ್ರ ಬಗ್ಗೆ ಮಾತಾಡೋಲ್ಲ ನಿಮ್ಮ ಪ್ರಾಜೆಕ್ಟ್ ಸರ್ ಚಿತ್ರರಂಗ ಪಾಪ ಇವಾಗ ನಾವು ಅವ್ರ ಕಷ್ಟದಲ್ಲಿ ನಾವು ಪ್ರಾಜೆಕ್ಟ್ ಮಾಡಿ ಅಂತ ಯಾರು ಹೇಳ್ತಾರೆ ಒಳ್ಳೇದಾಗುತ್ತೆ ಇಲ್ಲಿ ಸರ್ ಫಸ್ಟು ಅವ್ರ ಆಚೆ ಬರ್ತಾರಲ್ಲಿ ಅವ್ರಿಗೆ ಈಗ ಕಾನೂನು ದಯವಿಟ್ಟು ನಮ್ಮಲ್ಲಿ ನಮ್ಮ ಅಪಾರವಾದ ನಂಬಿಕೆ ನಮಗಿದೆ ಕಾನೂನಿಂದ ಹೊರಗಡೆ ಬರ್ತಾರೆ ನಾವೆಲ್ಲ ನಂಬಿದ್ದೀವಿ ಒಳ್ಳೇದಾಗುತ್ತೆ ನಿಜವಾಗ್ಲೂ ಎಲ್ಲರೂ ಸಹಕರಿಸಿ ಅಂತ ಹೇಳಕ್ ಇಷ್ಟ ಲಾಂಗ್ ಟೈಮ್ ವಿಸಿಟ್ ನಿಮ್ಮದು ಇದು ಸಾಮಾನ್ಯವಾದ ಭೇಟಿ ಅಲ್ಲ ಬಹಳ ನಿರೀಕ್ಷಣೆ ಇಟ್ಕೊಂಡು ನೀವು ಹೋಗಿರ್ತೀರಿ ಹೊರಗಡೆ ಜನರು ಸರ್ ಇವತ್ತು ಒಂದು ತಿಂಗಳ ಇವತ್ತು ಒಂದು ತಿಂಗಳ ಇಲ್ಲ ಒಂದು ತಿಂಗಳ ಆಯ್ತು ಇವತ್ತು ಕರೆಕ್ಟ್ ಆ ಥರ ಇದಾಗಿ ಅವ್ರದ್ದು ಘಟನೆಗಳಾಗಿ ಅದನ್ನ ನಾವು ತುಂಬ ಸತಿ ಬರಬೇಕು ಅಂದ್ಕೊಂಡು ಬರೋಕ್ಕಾಗಿಲ್ಲ ಸರ್ ಇದೊಂದು ಕ್ಯಾಶುವಲ್ ಮೀಟ್ ಆಗಿತ್ತ ಅಥವಾ ಉದ್ದೇಶಪೂರ್ವಕ ಏನಾದ್ರು ವಿಚಾರ ಇಟ್ಕೊಂಡು ಭೇಟಿ ಆಗಿದ್ದಾರೆ ಇಲ್ಲ ಕ್ಯಾಶುವಲ್ ಮೀಟ್ ಆಗಿತ್ತು ಕ್ಯಾಶುವಲ್ ಮೀಟು ಆ ಥರ ಏನಿಲ್ಲ ಉದ್ದೇಶಪೂರ್ವಕ ಇಲ್ಲ ಕ್ಯಾಶುಲ್ ಮೀಟ್ ಆಗಿತ್ತು ಏನ್ ಹೇಳ್ತಾರೆ ನೋಡಿದ ತಕ್ಷಣ ಚೆನ್ನಾಗಿರಿ ಚೆನ್ನಾಗಿರ್ಬೇಕಲ್ಲ ಉದ್ಯಮ ಚೆನ್ನಾಗಿರ್ತಾರೆ